ದಾಂಡೇಲಿಯ ಮನೋಮಯ ರೆಸಾರ್ಟ್ನಲ್ಲಿ ತೋಟ ಉತ್ಪಾದನಾ ಮಾರಾಟ ಸಹಕಾರಿ ಸಂಘದ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರಿಗೆ 2 ದಿನಗಳ ವೃತ್ತಿ ಕೌಶಲ್ಯ ಕುರಿತಾದ ರಾಜ್ಯ ಮಟ್ಟದ ವಿಶೇಷ ಕಾರ್ಯದಕ್ಷತೆ ತರಬೇತಿ ಶಿಬಿರ ನಡೆಯಿತು.
ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ನಿಯಮಿತ ಬೆಂಗಳೂರು, ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟ ನಿಯಮಿತ ದಾವಣಗೆರೆ, ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಯೂನಿಯನ್ ನಿಯಮಿತ ಕುಮಟಾ, ಸಹಕಾರ ಇಲಾಖೆ ಹಾಗೂ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ನಿಯಮಿತ ಚನ್ನಗಿರಿಯ ಸಂಯುಕ್ತಾಶ್ರಯದಲ್ಲಿ ದಾಂಡೇಲಿಯಲ್ಲಿ ನಡೆದ ರಾಜ್ಯ ಮಟ್ಟದ ವಿಶೇಷ ಕಾರ್ಯದಕ್ಷತೆ ತರಬೇತಿ ಶಿಬಿರವನ್ನು ಚನ್ನಗಿರಿಯ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘದ ವ್ಯವಸ್ಥಾಪಕ ನಿರ್ದೇಶಕರಾದ ಮಧು ಎನ್ಪಿ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಹಕಾರ ಸಂಘಗಳಲ್ಲಿ ಕಲಿಕೆಯು ನಿರಂತರವಾದ ಪ್ರಕ್ರಿಯೆಯಾಗಿದೆ. ಜಿಎಸ್ಟಿ, ಆದಾಯ ತೆರಿಗೆ ಮತ್ತು ಮತ್ತಿತರ ತೆರಿಗೆಗಳು ಮತ್ತು ಸಹಕಾರ ಸಂಘಗಳಲ್ಲಿನ ಅಧಿಕಾರಿಗಳು ಒತ್ತಡ ನಿರ್ವಹಣೆ, ಸಮಯದ ನಿರ್ವಹಣೆ, ಮಾರಾಟ ತಂತ್ರಗಳ ಬಗ್ಗೆ ಸಂಪೂರ್ಣ ಜ್ಞಾನ ಹೊಂದುವುದು ಅತ್ಯವಶ್ಯಕವಾಗಿದೆ. ಇಂತಹ ಪ್ರಕೃತಿಯ ಮಡಿಲಲ್ಲಿ ತರಬೇತಿ ಕಾರ್ಯಕ್ರಮಗಳನ್ನು ಆಯೋಜಿಸಿರುವ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ಅಧ್ಯಕ್ಷರಿಗೆ, ಆಡಳಿತ ಮಂಡಳಿಯವರಿಗೆ ಹಾಗೂ ವ್ಯವಸ್ಥಾಪಕ ನಿರ್ದೇಶಕರಿಗೆ ಧನ್ಯವಾದ ಸಲ್ಲಿಸುತ್ತೇನೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳದ ನಿರ್ದೇಶಕರಾದ ಬಾಪುಗೌಡ ಡಿ ಪಾಟೀಲ್ ರವರು ಮಾತನಾಡಿ, ತರಬೇತಿಯು ವೃತ್ತಿ ಜೀವನವನ್ನು ಪರಿಪೂರ್ಣತೆಯತ್ತ ಕೊಂಡೊಯ್ಯುತ್ತದೆ. ಜೊತೆಗೆ ಸಹಕಾರ ಸಂಘಗಳಲ್ಲಿ ಹೆಚ್ಚು ದಕ್ಷತೆಯಿಂದ ಕಾರ್ಯನಿರ್ವಹಿಸಲು ಸಾಧ್ಯವಾಗುತ್ತದೆ. ಇಲ್ಲಿ ಪಡೆದಂಥ ಸಂಪೂರ್ಣ ಜ್ಞಾನವನ್ನು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ನಮ್ಮ ಮಹಾಮಂಡಳವು ರಾಜ್ಯದಲ್ಲಿ ಸಹಕಾರ ಚಳುವಳಿಯನ್ನು ಬಲಗೊಳಿಸಲು ಸಹಕಾರ ಸಂಘಗಳ ಬೇಡಿಕೆಗೆ ತಕ್ಕಂತೆ ವಿಷಯಗಳನ್ನು ಹಾಗೂ ವಿಷಯ ತಜ್ಞರಿಂದ ತರಬೇತಿಯನ್ನು ನೀಡುತ್ತಿದೆ. ರಾಜ್ಯಾದ್ಯಂತ ಸಹಕಾರ ಶಿಕ್ಷಣ ತರಬೇತಿ ಮತ್ತು ಪ್ರಚಾರ ಕಾರ್ಯಗಳನ್ನು ಹಮ್ಮಿಕೊಂಡು ಯಶಸ್ವಿಗೊಳಿಸಿ ಲಕ್ಷಾಂತರ ಸಹಕಾರಿಗಳಿಗೆ ಸಹಕಾರಿಯಾಗಿದೆ ಎಂದರು.
ಕೊಡಕ್ಕೆ ಬಂದೀವಿ. ಆದ್ರೆ ನಾನು ಬಂದ ತಕ್ಷಣ ಅದರದ್ದೆಲ್ಲ ರಿಪೋರ್ಟ್ ನೋಡಿದಾಗ ಭಾಳ ಒಳ್ಳೆ 100 ವರ್ಷದ ಒಂದು ಶತಮಾನೋತ್ಸವ ಮಾಡಿದಂಥ ಸಂಘ. ಮತ್ತು ಇವತ್ತು ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಾ ಹೇಳ್ಬೇಕಂದ್ರೆ, ನಾವು ಸದಸ್ಯರಿಗೆ ಯಾವುದೋ ಒಂದು ಸಂಘ ಆಗಲಿ, ನಮ್ಮ ಅನಿಲ್ ಭಾರದ್ವಾಜ್ ಸಾಹೇಬ್ರಿಗೂ ಹೇಳ್ತೀನಿ, ಯಾಕಂದ್ರೆ ಬ್ಯಾಂಕ್ ಇರಲಿ, ಕಮ್ಯುನಿಟಿ ಬ್ಯಾಂಕ್ ಇರಲಿ, ಅರ್ಬನ್ ಬ್ಯಾಂಕ್ ಇರಲಿ, ಯಾವುದೇ ಇರಲಿ, ಸದಸ್ಯರಾದರೆ ಅದರ ಹಕ್ಕು ನಮ್ಮ ಮನೆಯಲ್ಲಿ ಇರ್ತದೆ. ಸದಸ್ಯರು ನಾವು ಆದ್ವಿ ಅಂದ್ರೆ ಆ ಸಂಘದ ಉದ್ದೇಶ ಏನದಾವಲ್ಲ ಎಲ್ಲವೂ ಆ ಸದಸ್ಯರಿಗೆ ಮುಟ್ಟಬೇಕು. ಆವಾಗ ನಾವು ಸದಸ್ಯತೆ ಪಡ್ಕೊಂಡಿಪ್ಪ ಅಂತ ಅನ್ನೋದು ಒಂದು ನಮ್ಗೆ ಇದು ಆಕೈತಿ. ಬರೀ 1012 ರೂಪಾಯಿ ಕೊಟ್ಟು ಸದಸ್ಯರದೀವಿ, ನಾವು ಕುಂತೀವಿ, ಪ್ರಾಫಿಟ್ ಮಾಡಿದ್ರು ಡಿವಿಡೆಂಡ್ಸ್ ಕೊಟ್ರಂತಲ್ಲ. ಇವತ್ತು ಉದಾಹರಣೆಗೆ ಇವತ್ತು ತೋಟ ಮಾರಾಟ ಸಹಕಾರ ಸಂಘ ಇವತ್ತು ಸದಸ್ಯರಿಗೆ ಎಲ್ಲ ರೀತಿ ಏನು ಉದ್ದೇಶ ಅದಾವು ಎಲ್ಲ ರೀತಿ ಉದ್ದೇಶನೂ ಅವ್ರು ಒದಗಿಸ್ತಾ ಇದ್ದಾರೆ. ಹಣಕಾಸಿಂದನ್ರಿ, ಬೀಜನ್ರಿ, ಅಡಿಕೆ ಬೆಳೆದಂಥ ಅದಕ್ಕೆ ತಗೊಂಡು ಸಂಸ್ಕರಣೆ ಮಾಡಿ ಅದು ಮಾರಾಟ ಮಾಡಿ ಮತ್ತೆ ಇದು ಮಾಡೋದು ಅಂದರೆ ಇದು ಸಂಘದ ಆಗ ಸದಸ್ಯರಾಗಲಿಕ್ಕೆ ನಾವು ಚೆನ್ನಾಗಿದ್ದೀವಪ್ಪ ಅಂತ. ಸುಮ್ಮನೆ ನಾವು ಸದಸ್ಯರು ಎಲ್ಲರಿಗೂ ಕೆಲವು ಮಂದಿ ಸದಸ್ಯರು ಯಾಕಂದ್ರೆ ಅಲ್ಲಿ ಚುನಾವಣೆ ನಿಲ್ಲಲಿಕ್ಕೆ, ಡೈರೆಕ್ಟರ್ ಆಗಲಿಕ್ಕೆ, ಅಲ್ಲಿ ಅವ್ರ ಸಂಘ ಸಂಸ್ಥೆಗೆ ಹಾಳು ಮಾಡೋಕೆ ಕಟ್ಟಿರ್ತಾರೆ. 100 ವರ್ಷ ಹಿರಿಯರ ಹಿಂದಿನವ್ರು ಕಟ್ಟಿ ಸಂಸ್ಥೆ ಬೇಸ್ ಚೆನ್ನಾಗಿ ಹೋಗಿರ್ತೈತೆ. ರಾಜಕಾರಣಿಗಳು ಬಂದು ಆ ಸಂಸ್ಥೆ ಹಾಳು ಮಾಡೋದು ಇವೆಲ್ಲ ಈಗಿನ ಕಾಲದಲ್ಲಿ ಸಹಕಾರಿ ಸಂಸ್ಥೆಯಲ್ಲಿ ರಾಜಕಾರಣ ಇರಬಾರ್ದು. ಸಹಕಾರ ಸಂಸ್ಥೆಯಲ್ಲಿ ಯಾರು ಒಳ್ಳೆ ಮಾಡ್ತಾರೋ ಅವ್ರಿಗೆ ನಾವು ಬೆಳೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಅವರು ನಮ್ಗೆ ಸದಸ್ಯರಿಗೆ ಅನುಕೂಲ ಮಾಡ್ತಾರೆ ಅನ್ನೋದು ನಮ್ಮ ಇದು ಇರಬೇಕು. ಅದನ್ನು ಬಿಟ್ಕೊಂಡು ರಾಜಕೀಯ ಇವತ್ತು ಕಾಂಗ್ರೆಸ್ ಗೌರ್ಮೆಂಟ್ ಐತಂದ್ರೆ ಕಾಂಗ್ರೆಸ್ನವರು ಅಧ್ಯಕ್ಷರಾಗಬೇಕು, BJP ಐತಂದ್ರೆ BJP, ಇವೆಲ್ಲ ಆಗಬಾರ್ದು ನಮ್ಮ ದೃಷ್ಟಿ ಒಳಗೆ. ಯಾಕಂದ್ರೆ ಹಿಂದಿನ ಹಳೆ ಸರ್ಕಾರಿಗಳು ಏನಾಗಲಿ ಸಂಸ್ಥಾಪಕರಾದಂಥ ಅವ್ರಿಗೆ ಅವ್ರು ಒಂದು ಏನೋ ಒಂದು ಉದ್ದೇಶ ಇಟ್ಕೊಂಡು ಆ ಸಂಸ್ಥೆ ಕಟ್ಟಿ ಜನರಿಗೆ ರೈತರಿಗೆ ಅನುಕೂಲ ಆಗ್ಬೇಕಂತ ಇಟ್ಟಿರ್ತಾರೆ. ಇವತ್ತು ರೈತರಿಗೆ ಬೆಳೆದಂಥ ಮಾಲನ್ನು ಮಾರಾಟ ಮಾಡಿ ಅವ್ರಿಗೆ ಮತ್ತೆ ದುಡ್ಡು ಕೊಡೋದು ಏನಾರು ಇದ್ದರೆ ಇವತ್ತು ನಮ್ಮ ಮಾರ್ಕೆಟಿಂಗ್ ಸೊಸೈಟಿ, ತೋಟ ಮಾರ್ಕೆಟಿಂಗು, ಹಾಪ್ಕಾಮ್ಸು ಎಲ್ಲವೂ ಇವು ರೈತರಿಗೆ ಬೆಳೆದಂಥ ಮಾಲನ್ನು ಅವ್ರಿಗೆ ಹೊಳ್ಳೆ ಮತ್ತೆ ಅವ್ರ ದುಡ್ಡು ಮುಟ್ಟಿಸ್ಬೇಕು ಅನ್ನೋದೇ ಇದೆ. ಇಲ್ಲ ಅಂದ್ರೆ ಇವತ್ತು ಮಿಡಲ್ ಮ್ಯಾನ್ ಏನಂತೀರಿ ಅದಕ್ಕೆ ಕನ್ನಡದಾಗ ಮಧ್ಯವರ್ತಿಗಳು, ಅವರು ರೈತರು ಬೆಳೆದಿದ್ದಕ್ಕೆ 3 ಪಟ್ಟಷ್ಟು ಮಧ್ಯವರ್ತಿಗಳು ಪ್ರಾಫಿಟ್ ತೊಗೊಂತಾರೆ. ತಮಗೆ ಗೊತ್ತಿರ್ಬೇಕು. ಇವೆಲ್ಲ ಸಂಘ ಇರಲಿಲ್ಲ ಅಂದ್ರೆ ಇವತ್ತು ನೀವೇನು ಹಾಕಿಲ್ಲ. ನಾನು ಹಾಪ್ಕಾಮ್ಸದ ಅಧ್ಯಕ್ಷ ಇದ್ದೆ. ದಾಣಿಗೆ ಬಿಜಾಪುರದ ದ್ರಾಕ್ಷಿ ಖರೀದಿ ಮಾಡ್ತಿದ್ದೆ. ದ್ರಾಕ್ಷಿ 12 ರೂಪಾಯಿ ಕಿಲೋ ದ್ರಾಕ್ಷಿ ಸರ್, ಮಾಸ್ಟರ್ ಸರ್. ನಾವೆಲ್ಲ ಸಂಸ್ಕೃತಿ ಮಾಡಿ ಪ್ಯಾಕಿಂಗ್ ಮಾಡಿ ಎಲ್ಲ ಮಾಡಿದ್ರೆ 18 ರೂಪಾಯಿ ಮಾರ್ತಿದ್ವಿ ನಾವು. ಇವರು ಮಿಡಲ್ ಮ್ಯಾನು ಹೊರಗಿನವರು 30 ರೂಪಾಯಿ 40 ರೂಪಾಯಿ ಕಿಲೋ ಮರ. ಅಂದರೆ ರೈತರು ಬೆಳೆದವಾಗನೇ 12 ರೂಪಾಯಿ ಸಿಗ್ತೈತಿ, ಇವರು ತೊಗೊಂಡು ಬಂದು ಮಾರಿದ್ರೆ 40 ರೂಪಾಯಿ. ಅಂದರೆ ಎಷ್ಟು ಲಾಭ ಅನ್ನೋ ಮಧ್ಯವರ್ತಿ ಅವ್ರು ತೊಗೊಂತಾರೆ. ಅದಕ್ಕೆ ಇದು ಆಗಬಾರ್ದು ಅನ್ನೋದಕ್ಕೆ ಇವೆಲ್ಲ ಇಂಥ ಸಂಘ ಸಂಸ್ಥೆಗಳು ಇವತ್ತು ಹುಟ್ಟು ಹಾಕ್ಯಾವು. ಅದರಿಂದ ರೈತರಿಗೆ ಅನುಕೂಲ ಆಗ್ತದೆ. ಮತ್ತು ಇನ್ನೂ.
ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಯೂನಿಯನ್ ಕುಮಟಾದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲ ನಾಯಕ್, ಸಂಪನ್ಮೂಲ ವ್ಯಕ್ತಿಗಳಾಗಿ ಬೆಂಗಳೂರಿನ ಲೆಕ್ಕ ಪರಿಶೋಧಕರಾದ ಅನಿಲ್ ಭಾರದ್ವಾಜ್ ಪಾಲ್ಗೊಂಡಿದ್ದರು. ಕಾರ್ಪೊರೇಟ್ ಟ್ರೈನರ್ ಧಾರವಾಡದ ಮಹೇಶ್ ಮಾಶಾಳ್ ಹಾಗೂ ತೋಟ ಉತ್ಪನ್ನಗಳ ಮಾರಾಟ ಸಹಕಾರ ಸಂಘ ನಿಯಮಿತ ಚನ್ನಗಿರಿ ಹಾಗೂ ದಾವಣಗೆರೆ ಜಿಲ್ಲಾ ಸಹಕಾರ ಯೂನಿಯನ್ನ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಸಂಚಾಲಕ ಮಂಗಳಗೌಡ ದಾನಪ್ಪಗೌಡರು ಪ್ರಸ್ತಾವಿಸಿ ನಿರೂಪಿಸಿದರು. ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಯೂನಿಯನ್ ಕುಮಟಾದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಗೋಪಾಲ ನಾಯಕ್ ಸ್ವಾಗತಿಸಿದರು. ದಾವಣಗೆರೆ ಜಿಲ್ಲಾ ಸಹಕಾರ ಒಕ್ಕೂಟದ ಜಿಲ್ಲಾ ಸಹಕಾರ ಶಿಕ್ಷಕರಾದ ಸಂತೋಷ್ ಕುಮಾರ್ ವಂದಿಸಿದರು. Canara Plus News, Dandeli.